ಅಣ್ಣ ನಮಸ್ತೆ, ನಾವು ಹೊಸಕೋಟೆ ತಾಲೂಕು ಹೊನಗೊಂಡಳ್ಳಿ ಹೋಬಳಿ ಸಮೇತನಹಳ್ಳಿ ಗ್ರಾಮ ಅಂತ. ನಮ್ಮ ಹೆಸರು ಕಾಂತಕುಮಾರ್ ಅಂತ. ನಮ್ಮ ಎತ್ತುಗಳು ಸುಮಾರು 4 ವರ್ಷದಿಂದ ನಾನು ಕೃಷಿ ಮೇಳಕ್ಕೆ ಬರ್ತಾ ಇದ್ದೀನಿ. ಮಾಡಿ ಒಂದು 2 ವರ್ಷ ಗ್ಯಾಪ್ ಕೊಟ್ಟಿದ್ರಿ, ಮಳೆ ಮುಂತಾದ ಕಾರಣಗಳಿಂದ 2 ವರ್ಷ ಗ್ಯಾಪ್ ಕೊಟ್ಟರೆ ಇದು ಮಾಡಿಕೊಂಡು ಇವು ಕಡೆ ಅಲ್ಲಣ್ಣ, ಇವು ತಗೊಂಬಂದಿದ್ದು ನಾನು 3.60, ಆದರೆ ಇವತ್ತು 6.5 ಲಕ್ಷ ವ್ಯಾಪಾರ ಹೇಳ್ತಾ ಇದ್ದೀನಿ. ಯಾಕಂದರೆ ಕೆಟ್ಟಿದ್ದು ತಂದು ಸಾಕಿ ಬೆಳೆಸಿ ಮಟ್ಟಕ್ಕೆ ತಗೊಂಬಂದಿದ್ದೀನಿ ಕೃಷಿ ಮೇಳದಲ್ಲಿ. ಯಾರಾದರೂ ಬಂದರೆ ಕಾಯಾಶ್ಗಾರ ಕುತ್ಕೊಂಡು ಕೇಳಿದ್ರೆ ಕೊಡೋ ಅಂತ ಮನಸ್ಸಿದೆ ಅಣ್ಣ. ಅಣ್ಣ ನಾವು ಎಲ್ಲ ಥರದ ತಿಂಡಿ ಕೊಡ್ತೀರಿ, ಗೋಧಿ ನುಚ್ಚು ಕೊಡ್ತೀರಿ, ಕಳ್ಳೆ ಒಟ್ಟು ಕೊಡ್ತೀರಿ, ಚಕ್ಕೆ ಬೂಸ, ರವೆ ಬೂಸ, ಹತ್ತಿ ಕಾಳು ಇವೆಲ್ಲ ಮುಂತಾದವೆಲ್ಲನೂ ಕೊಡ್ತೀರಿ. ಏನು ಇದಿಲ್ಲ, ಹಸಿಮೇವು ಒಣಮೇವು ಅಂತೇನಿಲ್ಲ, ಎರಡೂ ಕೊಡ್ತೀರಿ. ನಾವೇನು ಒಣಮೇವಲ್ಲೇ ಎಕ್ತೀರ ಅಂತೇನಿಲ್ಲ. ಕೆಲವರು ಹಾಲು ಮೊಟ್ಟೆದಲ್ಲೇ ಎಕ್ತಾರೆ, ನಾವು ಯಾವುದೇ ಥರದಿಲ್ಲ ಅಣ್ಣ, ನ್ಯಾಚುರಲ್ ಆಗಿ ಸಾಕೋದು. ಹಾಲು ಮೊಟ್ಟೆ ಗಂಜಿ ಕಾಯಿಸ್ಕೊಡುವಂಥದ್ದು, ಬೆಣ್ಣೆ ಕೊಡ್ತೀರಿ, ತುಪ್ಪ ಕೊಡ್ತೀರಿ ಅಂದ್ರೆ ಯಾರೋ ಅವ್ರ ಕೆಪಾಸಿಟಿ ಕೊಟ್ಟು ಮೂಗ್ಜೀವ ಸಾಕ್ತಾರೆ, ಅದನ್ನ ನಾವು ಇದು ಮಾಡಂಗಿಲ್ಲ. ನಮ್ಮ ಇದು ಇಷ್ಟೇನೇನೆ, ತಿಂಡಿ ಕೊಟ್ಟು ಇದು ಮಾಡಿ ಸಾಕ್ತೀರಿ. ನಾವು ಕೆಲಸನೂ ಎಲ್ಲ ಸಹ ಮಾಡ್ತೀರಣ್ಣ. ಎಲ್ಲೇ ಕೆಲಸ ಆಗಲಿ, ಮೆರವಣಿಗೆಗಳಾಗಲಿ, ಗೃಹ ಪ್ರವೇಶಗಳು, ಮತ್ತು ಊರ ಹಬ್ಬಗಳು, ದೇವ್ರ ಫಂಕ್ಷನ್ಗಳು, ಗೃಹ ಪ್ರವೇಶಗಳು ಇವೆಲ್ಲ ಅಂತಲೂ ಹೋಗ್ತೀರಿ. ಅದೆಲ್ಲ ಇದು ಒಂದೇ ಅಂತೇನಿಲ್ಲ, ಪ್ರತಿ ಇದರಲ್ಲಿ ಹೋಗ್ತೀರಣ್ಣ.
ರೋಡ್ ಮೇಲೆ ಅಡ್ಡ.
ಸರ್, ಇದು ಬಂದು ಕ್ಷೇತ್ರನಹಳ್ಳಿ ಅಂತ, ಟೇಕಲ್ ಹತ್ರ, ಮಾಲೂರು ತಾಲೂಕು, ವೆಂಕಟೇಶ್ ಗೌಡ್ರು ಅಂತ ಅವ್ರದ್ದು ಸರ್ ಎತ್ತಿದ್ದು. ಕಡೆ ಕಡೆ ಎತ್ತು. ಈ ವರ್ಷ, ಲಾಸ್ಟ್ ವರ್ಷ 16,25,000 ಸೇಲ್ ಆಗಿತ್ತಲ್ಲ ಸರ್, ಅದೇ ಎತ್ತು ಸರ್ ಇದು. ಮತ್ತೆ ಅವರೇ ತಗೊಂಬಂದಿದ್ದಾರೆ. ಈಗ ಹೆಚ್ಚು ಕಮ್ಮಿ 6 ತಿಂಗಳಾಯ್ತು ಸಾಕ್ತಾ ಇದ್ದಾರೆ ಸರ್. ಮತ್ತೆ ತಿಂಡಿನಾ ಏನಿಲ್ಲ ಸರ್, ಚಕ್ಕೆ ಬೂಸ ಮತ್ತು ಕಡಲೆ ಒಟ್ಟು, ಮುಸ್ಕು ಜೋಳದ ನುಚ್ಚು ಅಷ್ಟೇ ಸರ್. ಏನು ಬೆಳಗ್ಗೆ ಹೊತ್ತು ಒಂದೊಂದು ಲೀಟ್ರ್ ಹಾಲು ಕೊಡೋದು ಅಷ್ಟೇ ಸರ್, ಜಾಸ್ತಿ ಏನಿಲ್ಲ. ಪುಂಗನೂರು ಸರ್, ಇದು ಬಂದು ಮನೇಲಿ ಹುಟ್ಟಿದ್ದು. ಇದು ಇವಾಗ ಅದ್ರ ಜೊತೆಗೆ ಅಂತ ಅಂದ್ಬಿಟ್ಟು ಈಗ ಒಂದು 4ರಿಂದ 5 ತಿಂಗಳಾಯ್ತು ಸರ್ ತಗೊಂಬಂದು. 2,75,000 ಆಗಿದೆ ಅದಕ್ಕೆ. ಕಡೆ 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 ಸರ್. ಇದು ಬಂದು ಆರೋಗ್ಯಕ್ಕೆ ಒಳ್ಳೇದು ಮನೇಲಿ ಸಾಕಿದ್ರೆ ಅಂತ, ಪ್ಲಸ್ ಒಂದು ಆರೋಗ್ಯವಾಗಿರೋದಕ್ಕೆ. ಇದು ಬಂದು ಪುಂಗನೂರು ಗಿಡ್ಡ ಅಂತ ಕರೀತಾರೆ ಸರ್ ಎಲ್ಲರೂ.
ಸರ್, ನಮ್ಮದು ಆನೇಕಲ್ ತಾಲೂಕು ಚಂದಾಪುರ, ರಾಜಣ್ಣ ಅಂದ್ಬಿಟ್ಟು ನಮ್ಮ ಹೆಸರು. ನಾವು ಸುಮಾರು ವರ್ಷದಿಂದ ನಮ್ಮ ತಾತನ ಕಾಲದಿಂದನೂ ಹಳ್ಳಿ ಕಾರಲ್ಲಿ ಉಪಯೋಗಿಸ್ತಾ ಇದ್ದೀವಿ. ಇದ್ರ ಏಜ್ ಬಂದ್ಬಿಟ್ಟು 8 ವರ್ಷ ಆಗಿದೆ. ಈಗ ಕಡೆ ಬಿದ್ದಿದ್ವಿ, ಹೊಸ ಕಡೆ. ಇದ್ರ ಬೆಲೆ ಬಂದು 7.5 ಲಕ್ಷ. ಈ ವರ್ಷ ನಾವು GKVKಯಲ್ಲಿ ಫಸ್ಟ್ ಟೈಮು ಹಾಕ್ತಾ ಇದ್ದೀವಿ. ಇಲ್ಲಿಂದ ಈಚೆ ಮುಂದೆ ಯಾವಾಗ ಆಗುತ್ತಾ ಹಾಕೋದಕ್ಕೆ ನಾವು ಇದ್ದೀವಿ. ಮತ್ತು ರೈತರಿಗೆ ಪ್ರದರ್ಶನಕ್ಕೋಸ್ಕರ ತಂದಿದ್ದೀವಿ, ಮಾರಕ್ಕೋಸ್ಕರ ತಂದಿಲ್ಲ. 12.5 ಲಕ್ಷ ಕೇಳಿದ್ರು, ಕೊಟ್ಟಿಲ್ಲ ನಾವು. ಇನ್ನು ಜಾತ್ರೆಗಳಿದ್ದಾವೆ, ಜಾತ್ರೆ ಮೆರೆಸ್ಬೇಕಂದ್ಬಿಟ್ಟು ಪ್ರೈಸ್ಗೋಸ್ಕರ ಇಟ್ಕೊಂಡಿದ್ದೀವಿ ಸರ್. ಸರ್, ನಾವು 6 ತಿಂಗಳು ಉಳುಮೆ ಮಾಡ್ತೀವಿ, ಕೆಲಸ ಮಾಡ್ತೀವಿ, ಮತ್ತು 6 ತಿಂಗಳು ಮೇಯಿಸ್ತೀವಿ. ಇದನ್ನು ಆರೈಕೆ ಏನಿಲ್ಲ, ಬೂಸ, ತಿಂಡಿ, ಹಿಂಡಿ ಅದೆಲ್ಲ ಹಾಕ್ಕೊಡ್ತೀವಿ. ಹಸಿಮೇವು ಹಾಕಲ್ಲ, ಒಣ ಹುಲ್ಲಲ್ಲೇ ರಾಗಿ ಹುಲ್ಲು, ಭತ್ತದ ಹುಲ್ಲು ಹಾಕ್ತೀವಿ.
ಸರ್ ನಮಸ್ಕಾರ ಸರ್, ನಮ್ಮ ಹೆಸರು ನಂದೀಪ್ ಅಂತ. ನಮ್ಮ ತಿಂಡ್ಲು ಗ್ರಾಮ, ಆನೇಕಲ್ ತಾಲೂಕು, ಬೆಂಗಳೂರು ಡಿಸ್ಟಿಕ್ಕು, ಸರ್ಜಾಪುರ ಹೋಬಳಿ ಸರ್. ಇವು ಕಡೆಯಲ್ಲಿ ಎತ್ತಿವು. ನಾವು ತಗೊಂಡು ಒಂದು 3 ತಿಂಗಳಾಯ್ತು ಸರ್. ಇವು 6.5 ಲಕ್ಷ ತಗೊಂಡಿದ್ದೀವಿ ಸರ್. ಇವು ನಾವು ಡೈಲಿ ಇದ್ರ ಫುಡ್ಡು ಬೆಳಗ್ಗೆ ಹೊತ್ತು ಒಂದು ಟೈಮ್ ರವೆ ಗಂಜಿ ಕೊಡ್ತೀವಿ ಸರಿ. ತಿರ್ಗಾ ಸಾಯಂಕಾಲ ಫುಡ್ಡು ಎರಡು ಟೈಮ್, ಒಂದು ಟೈಮ್ ಫುಡ್ ಕೊಡ್ತೀವಿ ಸರ್. ಹಾಲು ಮೊಸರು ಏನು ಕೊಡ್ತಾ ಇಲ್ಲ ಸದ್ಯಕ್ಕೆ. ಹಾಂ ಸರ್, ಇನ್ನೂ ಸದ್ಯಕ್ಕೆ ಏನು ಎತ್ತು ಕೊಡಲ್ಲ ಸರ್. ಇನ್ನೂ ಒಂದು 6 ತಿಂಗಳು ಕೊಡಲ್ಲ ಎತ್ತಿವು. ನಾನು ಇನ್ನೂ ಮೈಸೂರಲ್ಲೇ ಒಂದು ಜಾತ್ರೆ ಮಾಡಬೇಕು. ಆಮೇಲೆ ನಮ್ಮ ಏರಿಯಾದಲ್ಲಿ ಇನ್ನೂ ಜಾತ್ರೆಗಳೆಲ್ಲ ಮುಗಿಸ್ಕೊಂಡು ಆಮೇಲೆ ಕೊಡ್ತೀವಿ. ಅರ್ಧ ಗಂಟೆ ಎತ್ತು ಕೊಡಲ್ಲ.